ಈ ಐದು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕಮಿಟಿಗಳನ್ನು ರಚನೆ ಮಾಡಬೇಕು. ಸ್ಟೇಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಸ್ಟೇಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಮತ್ತು ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಒಂದು ಕಮಿಟಿ. ಸ್ಟೇಟ್ ಲೆವೆಲ್ನಲ್ಲಿ ಒಬ್ಬ ಅಧ್ಯಕ್ಷ ಇರ್ತಾನೆ, ಐದು ಜನ ಉಪಾಧ್ಯಕ್ಷರು ಇರ್ತಾರೆ. ಒಬ್ಬ ಅಧ್ಯಕ್ಷ, ಐದು ಜನ ಉಪಾಧ್ಯಕ್ಷರು ಇರ್ತಾರೆ. ಅಧ್ಯಕ್ಷರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಡ್ತೀವಿ, ಉಪಾಧ್ಯಕ್ಷರಿಗೆ ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ ಕೊಡ್ತೀವಿ. ಅವರು ಇಂಪ್ಲಿಮೆಂಟ್ ಮಾಡೋ ಅಂಥದ್ದು ಉಸ್ತುವಾರಿ ನೋಡ್ಕೊಳ್ಳೋದು ಸ್ಟೇಟ್ ಲೆವೆಲಲ್ಲಿ. ಆಮೇಲೆ ಆ ಕಮಿಟಿಗೆ ಮೂವತ್ತೊಂದು ಜನ ಸದಸ್ಯರು ಮಾಡ್ತೀವಿ. ಆ ಕಮಿಟಿಗೆ ಮೂವತ್ತೊಂದು ಜನರು ಸದಸ್ಯರನ್ನಾಗಿ ಮಾಡ್ತೀವಿ. ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಗೆ ಅಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ, ಮತ್ತೆ ಟ್ವೆಂಟಿ ಒನ್ ಮೆಂಬರ್ಸ್ ಇರ್ತಾರೆ. ಎಷ್ಟು? ಟ್ವೆಂಟಿ ಒನ್ ಮೆಂಬರ್ಸ್ ಇರ್ತಾರೆ. ಕಾನ್ಸ್ಟಿಟ್ಯೂನ್ಸಿ ಇಪ್ಪತ್ತೊಂದು, ಅಧ್ಯಕ್ಷರು ಉಪಾಧ್ಯಕ್ಷರು ಪ್ಲಸ್ ಟ್ವೆಂಟಿ ಒನ್. ಆಮೇಲೆ ಕಾನ್ಸ್ಟಿಟ್ಯೂನ್ಸಿ ವೈಸ್ಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ಲಸ್ ಲೆವೆನ್ ಮೆಂಬರ್ಸ್. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸ್ಟೇಟ್ ಲೆವೆಲ್ನಲ್ಲಿ ಅಧ್ಯಕ್ಷರು, ಐದು ಜನ ಉಪಾಧ್ಯಕ್ಷರು, ಟ್ವೆಂಟಿ ಒನ್ ಮೆಂಬರ್ಸ್. ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಅಧ್ಯಕ್ಷರು, ಒಬ್ಬ ಉಪಾಧ್ಯಕ್ಷರು, ಇಪ್ಪತ್ತೊಂದು ಜನ ಸದಸ್ಯರು. ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹನ್ನೊಂದು ಜನ ಸದಸ್ಯರು. I think I made myself very clear. Is there any confusion? No. ತಾಳ ಆತರವಾಗಿರೋರಿಗೆ, ನಿನಗಲ್ಲ, ನೀನಂತ ಸ್ವಲ್ಪ ಆ ಥರ ಮಾಡೋರಿಗೆ ನಿನಗೆ ಏಳು ತಿಂಗಳು ಹುಟ್ಟಿರ್ಬೇಕಣೆ ಅಂತ ಹೇಳ್ತಾರೆ. ನಿನಗಲ್ಲ, ಸುಮ್ಮನೆ ಜನರಲ್ಲಿ ಜನರ ಏ ಜನರೆಲ್ಲ ಗಾದೆ ಮಾತು ಕಣೆಯ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀನು ನಿನ್ಗೆ ನೀನು ಒಂಬತ್ತು ತಿಂಗಳಿಗೆ ಹುಟ್ಟಿರ್ಬೋದು, ಒಂಬತ್ತು ತಿಂಗಳಿಗೆ ಇದಕ್ಕೆ ಹುಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ಜನರಲ್ ಆಗಿ ನಮ್ಮ ಕಡೆ ಹಳ್ಳಿನಲ್ಲಿ ಗಾದೆ ಹೇಳ್ತಾರೆ. ಹಿಂಗೆಲ್ಲ ಆತರ ಪಡೋರಿಗೆ, ಈ ಥರ ಸಮಾಧಾನವಾಗಿಲ್ಲದೆ ಇರೋರಿಗೆ, ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗೋರಿಗೆ, ಇವೆಲ್ಲ ಏಳು ತಿಂಗಳು ಹುಟ್ಟಿದವನಾಗಾಡ್ತಾರಲ್ಲ ಅಂತ ಹೇಳ್ತಾರೆ. ನಿಮ್ ಕಡೆ.
ಹೇಳ್ತಾರಲ್ವ, ಎಲ್ಲ ಕಡೆನೂ ಹೇಳ್ತಾರಲ್ವ, ನಿಮ್ ಕಡೆನೂ ನೀನು ನಿನ್ಗೂ ನಿನ್ಗೂ ಗೊತ್ತಿದೆ. ಅವನು ನಮ್ಮ ವರ್ಣ ಕ್ಷೇತ್ರದವನು, ಅದಕ್ಕೆ ಅವನ ಮಧ್ಯ ಮಧ್ಯೆ ಬಾಯಿ ಹಾಕೋದು. ಓಕೆ, ಸೊ ಇವರಿಗೆ ಡಿಸ್ಟಿಕ್ ಅಧ್ಯಕ್ಷರಾದವರಿಗೆ, ಡಿಸ್ಟಿಕ್ ಪ್ರೆಸಿಡೆಂಟ್ ಆದವರಿಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಆನರೇರಿಯಂ ಕೊಡ್ತೀವಿ. ಆನರೇರಿಯಂ ಗೌರವಧನ, ಕನ್ನಡದಲ್ಲಿ ಗೌರವಧನ ಕೊಡ್ತೀವಿ. ತಾಲೂಕು ಅಧ್ಯಕ್ಷರಾದವರಿಗೆ ಇನ್ನೂ ನಾವು ಇಪ್ಪತ್ತೈದು ಕೊಡಬೇಕಾ ಇಪ್ಪತ್ತು ಕೊಡಬೇಕಾ ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಸೊ ಅವ್ರಿಗೂ ಕೂಡ ಗೌರವಧನ ಕೊಡ್ತೀವಿ. ಅಲ್ಲ, ಕಾನ್ಸ್ಟಲ್ಲ, ಇವರು ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು. ಸೊ ಇವ್ರಿಗೆ ಮೆಂಬರ್ಗಳಿಗೆಲ್ಲ ಸಿಟ್ಟಿಂಗ್ ಫೀ ಕೊಡ್ತೀವಿ ಅಷ್ಟೇ, ಸಿಟ್ಟಿಂಗ್ ಫೀ. ಸೊ ಇದನ್ನ ಇವತ್ತು ತೀರ್ಮಾನ ಮಾಡಿ ನಮ್ಮ ಮಂತ್ರಿಗಳು, ಎಮ್ ಎಲ್ ಎಗಳು, ಲೋಕಸಭಾ ಸದಸ್ಯರು, ಎಮ್ ಎಲ್ ಸಿಗಳು, ರಾಜ್ಯಸಭಾ ಸದಸ್ಯರುಗಳು, ಮತ್ತು ಸ್ಟೇಟ್ ಆಫೀಸ್ ಬೇರರ್ಸು ಇವರೆಲ್ಲ ಇದ್ದಂಥ ಸಭೆಯಲ್ಲಿ ಇವತ್ತು ನಾನು, ಸುರ್ಜೇವಾಲಾ, ನಮ್ಮ ಅಧ್ಯಕ್ಷರು, ನಾವೆಲ್ಲ ಮಾತಾಡಿ ಈ ತೀರ್ಮಾನವನ್ನು ಅಲ್ಲಿ ಘೋಷಣೆ ಮಾಡಿದ್ದೇವೆ. That we are going to constitute this committee within a week. Immediately after that, these committees will start functioning. As far as the, they will monitor and look after the implementation of these five guarantees, because these guarantees are very important. ಯಾಕಂತಂದ್ರೆ ಈ ವರ್ಷ ಮೂವತ್ತೆಂಟು ಸಾವಿರ ಕೋಟಿ ಖರ್ಚಾಗುತ್ತೆ. ಈ ಆರ್ಥಿಕ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಖರ್ಚಾಗುತ್ತೆ. ಮುಂದಿನ ವರ್ಷ ಸುಮಾರು ಐವತ್ತೆಂಟು ಐವತ್ತೊಂಬತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. It is not a small program, it's a very big program. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಯಾರು ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಬೆನಿಫಿಷಿಯರೀಸ್ ಅಕೌಂಟ್ಗೆ ಹೋಗೋದಿಲ್ಲ. See, please underline, I underline, I repeat, ಯಾರೇ ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಬೆನಿಫಿಷಿಯರೀಸ್ ಅಕೌಂಟ್ಗೆ ಹೋಗುತ್ತೆ.
ಪ್ರತಿ ತಿಂಗಳು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು, ಒಂದು ಕೋಟಿ ಇಪ್ಪತ್ತು ಲಕ್ಷ ಸುಮಾರು, ಹೆಚ್ಚಾಗ್ಬೋದು ಕಡಿಮೆ ಆಗ್ಬೋದು, ಹೆಚ್ಚಾಗ್ಲಿ ಆಗ್ಬೋದು, ಹೆಚ್ಚಾಗ್ತದೆ. ಸುಮಾರು ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನು ಪಡೀತಾರೆ. ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿ. ವರ್ಷಕ್ಕೆ ನಲ್ ನಲವತ್ತೆಂಟರಿಂದ ಅರವತ್ತು ಸಾವಿರ ರೂಪಾಯಿ. This is called this is called universal basic income to unprivileged communities, to unprivileged communities groups. ಗೊತ್ತಾಯ್ತಾ? ಇದು ಯಾರು ಬಡವರಿದ್ದಾರೆ, ಎಲ್ಲ ಜಾತಿ ಬಡವರು, ಎಲ್ಲ ಜಾತಿ ಬಡವರು ಇದ್ದಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಸುಮಾರು ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನರಿಗೆ, ಕರ್ನಾಟಕದ ಪಾಪ್ಯುಲೇಷನ್ ನಾಲ್ಕು ಏಳು ಕೋಟಿ ಇದೆ ಅಂತ ಅಂದ್ಕೊಂಡ್ರೆ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನರಿಗೆ ಈ ಥರದ ಬೆನಿಫಿಟ್ಸ್ ಸಿಗ್ತವೆ. ಒಂದಲ್ಲ ಒಂದು ಬೆನಿಫಿಟ್ ಸಿಗ್ತವೆ. ಹಿಂದೆ ಯಾವ ಸರ್ಕಾರನೂ ಕೂಡ ಕೊಟ್ಟಿರಲಿಲ್ಲ ಇಷ್ಟೊಂದು ದುಡ್ಡನ್ನ ಬಡವರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರು. Without the without middle men, without middle men, government beneficiary, government beneficiary. ಆಮೇಲೆ ಸೋರಿಕೆ ಆಗೋ ಪ್ರಶ್ನೆನೇ ಇಲ್ಲ, ಭ್ರಷ್ಟಾಚಾರ ಆಗೋ ಪ್ರಶ್ನೆನೇ ಇಲ್ಲ, ಯಾವುದೂ ಇಲ್ಲ.